Guys, welcome to my channel Amruthadhare. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ ಬನ್ನಿ. ಶುರುನಲ್ಲಿ ಭೂಮಿಕಾ ಅವರು ರೆಡಿಯಾಗಿ ಕಾರ್ ಹತ್ರ ಬರ್ತಾರೆ. ಸೃಜನ್ ಬರ್ತಾನೆ. ಆಗ ಭೂಮಿಕಾ ಅವರು ಅವನ ಹತ್ರ ಹೋಗ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಸೃಜನ್, ಏನಾದರೂ ಅಪ್ಡೇಟ್ ಸಿಕ್ತಾ ಸೃಜನ್ ಅಂತ ಕೇಳ್ತಾರೆ. ಆಗ ಸೃಜನ್ ಅವರು, ಹಾಂ ಮೇಡಮ್ ಹೌದು, ಒಂದು ಅಪ್ಡೇಟ್ ಸಿಕ್ಕಿದೆ ಮೇಡಮ್ ಅಂತ ಹೇಳ್ತಾರೆ. ಆಗ ಇಲ್ಲಿ ಭೂಮಿಕಾ ಸೃಜನ್ ಏನದು ಅಂತ ಕೇಳ್ತಾರೆ. ಸೃಜನ್ ಆ ಕಡೆ ಈ ಕಡೆ ನೋಡಿಬಿಟ್ಟು, ಮೇಡಮ್ ಇದೆಲ್ಲ ಮಾಡಿಸಿದ್ದು ಒಂದು ಹೆಂಗಸು ಅಂತ ಪ್ರೂಫ್ ಸಿಕ್ಕಿದೆ ಮೇಡಮ್ ಅಂತ ಹೇಳ್ತಾರೆ. ಆಗ ಭೂಮಿಕಾಗೆ ಶಾಕ್ ಆಗುತ್ತೆ. ಏನು ಹೆಂಗಸ ಅಂತ ಕೇಳ್ತಾರೆ. ಆಗ ಹೌದು ಆ ಮೇಡಮ್ ಒಂದು ಹೆಂಗಸು ಅಂತ ಹೇಳ್ತಾರೆ. ಭೂಮಿಕಾಗೆ ಅಲ್ಲೇ ಆಕ್ಸಿಡೆಂಟ್ ಕೂಡ ಅವರೇ ಮಾಡಿಸಿದ್ದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಭೂಮಿಕಾಗೆ ಶಕುಂತಲಾ ಮೇಲೆ ಡೌಟ್ ಬರುತ್ತೆ. ಹೆಂಗಸು ಅಂದರೆ ಈ ಮನೆಯಲ್ಲಿ ಶಕುಂತಲಾ ಅತ್ತೆ ಬಿಟ್ಟರೆ ಬೇರೆ ಯಾರೂ ಈ ರೀತಿ ಮಾಡಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ನೋಡಿ ಸೃಜನ್ ಮೊದಲು ಅವರಿಗೆ ವಿಡಿಯೋ ಕಳ್ಸೋಕ್ಕೆ ಹೇಳಿ ಅಂತ ಹೇಳ್ತಾ ಇರ್ತಾರೆ. ಇವರಿಬ್ಬರು ಮಾತಾಡ್ತಾ ಇರೋದನ್ನು ಶಕುಂತಲಾ ಅವರು ನೋಡ್ತಾ ಇರ್ತಾರೆ. ಮತ್ತು ಶಕುಂತಲಾಗೆ ಡೌಟ್ ಬರುತ್ತೆ, ಈ ಭೂಮಿಕಾ ಯಾಕೆ ಈ ರೀತಿ ಮಾಡ್ತಾ ಇದ್ದಾಳೆ, ಏನೋ ಪಿತೂರಿ ಮಾಡ್ತಾ ಇದ್ದಾಳೆ ಅಂತ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಭೂಮಿಕಾ ಸೃಜನ್ ಬೇಗ ಅವ್ರ ಹತ್ರ ವಿಡಿಯೋ ಕಳ್ಸೋಕ್ಕೆ ಹೇಳು, ಅದು ಯಾರು ಅಂತ ನೋಡಬೇಕು ಅಂತ ಇಲ್ಲಿ ಮಾತಾಡ್ತಾ ಇರ್ತಾರೆ. ಸೃಜನ್ ಅವರು ಖಂಡಿತ ಮೇಡಮ್ ಕೇಳಿ ಈಗಲೇ ಹೇಳ್ತೀನಿ ಅಂತ ಮೇಡಮ್ ಅಂತ ಹೇಳ್ತಾನೆ. ಭೂಮಿಕಾ ಒಟ್ಟು ಅದು ಯಾರು ಅಂತ ಗೊತ್ತಾಗಲೇಬೇಕು ಅಂತ ಭೂಮಿಕಾ ಪಣ ತೊಟ್ಟು ನಿಂತೇ ಬಿಟ್ಟಿರ್ತಾರೆ. ಈ ಕಡೆ ಶಕುಂತಲಾ ನೋಡಿಕೊಂಡು, ಅಲ್ಲ ಈ ಭೂಮಿಕಾ ಸೈಲೆಂಟಾಗಿ ಇರ್ತಾಳೆ ಅಂದ್ಕೊಂಡ್ರೆ ಅವಳು ಸೈಲೆಂಟಾಗಿರಲ್ಲ, ಯಾಕೆ ಇವಳು ಈ ರೀತಿ ಮಾಡ್ತಾ ಇದ್ದಾಳೆ, ಇವಳನ್ನ ಸುಮ್ಮನೆ ಬಿಟ್ಟರೆ ಆಗಲ್ಲ ಅನಿಸುತ್ತೆ ಅಂತ ಸಿಟ್ಟಲ್ಲಿ ಸೀದಾ ರೂಮ್ಗೆ ಬರ್ತಾರೆ ಶಕುಂತಲಾ. ರೂಮ್ ಹತ್ರ ಬಂದು ಲಕ್ಷ್ಮೀಕಾಂತ್ ಹತ್ರ ಬರ್ತಾರೆ. ಅಣ್ಣ ಈ ಭೂಮಿಕಾ ಒಳೊಳಗೆ ಏನೋ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರ, ಅಲ್ಲ ಸಿಸ್ಟರ್ ನಾನು ಅವತ್ತೇ ನಿಂಗೆ ಹೇಳಿಲ್ವಾ ಈ ಭೂಮಿಕಾ ಏನಾದರೂ ಮಾಡೇ ಮಾಡ್ತಾಳೆ ಅಂತ ಹೇಳಿದ್ದೆ ತಾನೇ ನಾನು, ಇನ್ನು ನಮ್ಮ ಕತೆ ಮುಗೀತು, ನಮ್ಮ ಕತೆ ಮುಗ್ದೇ ಹೋಯ್ತು ಸಿಸ್ಟರ್, ಇನ್ನು ನಮಗೆ ಎಳ್ಳು ನೀರು ಅಷ್ಟೇ ಗತಿ ಸಿಸ್ಟರ್, ಅವಳು ಏನಾದರೂ ಮಾಡಿಬಿಟ್ಟು ಏನೋ ಮೈಂಡ್ ಮಾಡೋದು ಅಂತ ನನಗಂತೂ ತುಂಬ ಭಯ ಆಗ್ತಾಯಿದೆ ಸಿಸ್ಟರ್ ಅಂತ, ಏನು ಮಾಡೋದು ಅಂತ ಲಕ್ಷ್ಮೀಕಾಂತ್ ಹೇಳ್ತಾ ಇರ್ತಾರೆ. ಒಂದು ವೇಳೆ ಈಗ ನಾವೇ ಅಂತ ಗೊತ್ತಾಗ್ಬಿಟ್ರೆ ಏನು ಮಾಡೋದು ಸಿಸ್ಟರ್ ಅಂತ ಇಲ್ಲಿ ಲಕ್ಷ್ಮೀಕಾಂತ್ ಹೇಳಿದಾಗ ಶಕುಂತಲಾಗೆ ಶಾಕ್ ಆಗುತ್ತೆ. ನನಗೆ ಒಂದು ಕಡೆ ಭಯ ಆಗ್ತಾ ಇದೆ ಅಣ್ಣ, ನೋಡು ಅವಳು ಒಳಗೊಳಗೆ ಎನ್ಕ್ವೈರಿ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದಾಳೆ, ಅಲ್ಲ ಪ್ರೂಫ್ ಏನಾದರೂ ಅವಳ ಕೈಗೆ ಸಿಕ್ಬಿಟ್ರೆ, ಒಂದು ವೇಳೆ ಸಿಕ್ತು ಅನ್ಕೋ, ಸರ ಕೊಟ್ಟಿದ್ದು ನಾವೇ, ಮೈಕ್ ಫಿಕ್ಸ್ ಮಾಡಿದ್ದು ನಾವೇ ಅಂತ ಗೊತ್ತಾಗ್ಬಿಟ್ರೆ ಏನು ಮಾಡೋದು ಅಂತ ಹೇಳ್ತಾ ಇರ್ತಾರೆ. ಆಗ ಲಕ್ಷ್ಮೀಕಾಂತ್, ಅಲ್ಲ ಸಿಸ್ಟರ್ ಇದೆಲ್ಲ ಗೊತ್ತಾಗ್ಬಿಟ್ರೆ ಗೌತಮ್ ಸುಮ್ಮನೆ ಇರ್ತಾನ ಸಿಸ್ಟರ್, ಮುಗ್ದೋಯ್ತು ನಮ್ಮ ಕತೆ ಅಂತ ಲಕ್ಷ್ಮೀಕಾಂತ್ ಹೇಳ್ತಾ ಇರ್ತಾರೆ. ಆಗ ಶಕುಂತಲಾ ಅವ್ರು ಏನು ಮಾಡಲಿ ಅಣ್ಣ, ನಮ್ಮ ಕತೆ ಮುಗೀತು, ಈ ಭೂಮಿಕಾನ ಸುಮ್ಮನೆ ಅಂತೂ ಬಿಡಲೇಬಾರ್ದು, ಅವಳನ್ನ ಸಾಯಿಸ್ಬಿಡ್ತೀನಿ, ನನಗೆ ಸಿಟ್ಟು ಬರ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ ಲಕ್ಷ್ಮೀಕಾಂತ್ ಅವರು. ಅಲ್ಲ ಸಿಸ್ಟರ್ ಅವತ್ತೇ ಹೇಳಿದ್ದೆ ನಾನು, ನೀನು ನನ್ನ ಮಾತು ಕೇಳಲಿಲ್ಲ, ನೀನು ನೋಡು ಈಗ ಅವಳು ಪ್ರೆಗ್ನೆನ್ಸಿ ಆದರೂ ಕೂಡ ಇಷ್ಟೆಲ್ಲ ಹೋರಾಡ್ತಾ ಇದ್ದಾಳೆ, ಇನ್ನು ನಮ್ಮ ಕತೆ ಮುಗೀತು ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಅಂತೂ ಶಕುಂತಲಾ, ಇಲ್ಲ ಅಣ್ಣ ಅದಕ್ಕೆ ಒಂದು ಕೊನೆ ಅಂತ ಕಾಣಿಸ್ಲೇಬೇಕು, ಇಲ್ಲ ಅಂದರೆ ಇವಳು ಮಿತಿ ಮೀರ್ತಾ ಇದ್ದಾಳೆ, ಅನ್ನೋ ಪ್ರೆಗ್ನೆನ್ಸಿ ಆಗಿದ್ದಾಳೆ ಅಂತ ಸುಮ್ಮನೆ ಸುಮ್ಮನೆ ಇದ್ದರೆ ಹಿಂಗೆ ಇರ್ತಾಳೆ ಅಂದ್ಕೊಂಡ್ರೆ ಅವಳು ಸುಮ್ಮನೆ ಇರೋಳಲ್ಲ, ಅವಳನ್ನು ಬಿಡಬಾರ್ದು ಅಂತ ಇಲ್ಲಿ ಹೇಳ್ತಾ ಇರ್ತಾನೆ. ಮತ್ತು ಭೂಮಿಕಾ ಸೃಜನ್ ಕಾರಲ್ಲಿ ಹೋಗ್ತಾ ಇರೋದನ್ನ ನೋಡಿ ಮತ್ತೆ ಶಾಕ್ ಆಗುತ್ತೆ. ಸೃಜನ್ ಕಾರಲ್ಲಿ ಹೋಗ್ತಾ ಇರೋದನ್ನು ಶಕುಂತಲಾ ಮತ್ತೆ ನೋಡ್ತಾರೆ. ಅಲ್ಲಿ ಇವಳು ಇವನೊಟ್ಟಿಗೆ ಎಲ್ಲಿಗೆ ಹೋಗ್ತಾ ಇರ್ಬೋದು, ಏನು ಪಿತೂರಿ ಮಾಡ್ತಾ ಇದ್ದಾಳೆ ಈ ಭೂಮಿಕಾ, ಎಲ್ಲಿ ಹೋಗಿ ಏನು ಪ್ಲ್ಯಾನ್ ಕಲೆಕ್ಟ್ ಮಾಡ್ತಾ ಇದ್ದಾಳಪ್ಪ, ಏನಾದರೂ ಪ್ರೂಫ್ ಸಿಕ್ಕಿದೆಯಾ ಇವಳಿಗೆ, ಅದಕ್ಕೆ ಈ ಕಾರಲ್ಲಿ ಹೋಗ್ತಾ ಇದ್ದಾಳ, ಗೌತಮ್ಗೆ ಗೊತ್ತಿಲ್ವಾ ಇವಳು ಹೋಗ್ತಾ ಇರೋದು, ಏನು ಮಾಡಲಿ ದೇವ್ರೇ, ಇವತ್ತು ನನ್ನ ಕತೆ ಮುಗ್ದೇ ಹೋಯ್ತು, ಇವಳಿಗೆಲ್ಲ ಏನಾದರೂ ಸಾಕ್ಷಿ ಸಿಕ್ತು ಅಂದರೆ ನನ್ನ ಜೀವನ ಮುಗ್ದೇ ಹೋಯ್ತು, ಈ ಗೌತಮ್ ಮತ್ತು ನನ್ನನ್ನು ನಾನು ಹೊರಗೆ ಹಾಕ್ಬಿಡ್ತಾನೆ. ಒಂದು ಆ ಭಾಗ್ಯ ಅಮ್ಮಂಗೆ ಭಾಗ್ಯನಿಗೆ ಎಲ್ಲಾದರೂ ಮತ್ತು ಹಳೆ ನೆನಪು ಬಂದರೆ ಏನು ಮಾಡೋದು, ಎಲ್ಲ ಒಟ್ಟೊಳ್ ನಾನು ಸಿಕ್ಕಾಕೊಳ್ತಾ ಇದ್ದೀನಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡಿ, ಇಲ್ಲ ಈ ಭೂಮಿಕಾನ ಸಾಯಿಸಿಲ್ಲ ಅಂದರೆ ನಮ್ಮ ಕತೆ ಮುಗ್ದೇ ಹೋಗುತ್ತೆ ಅಂತ ಇವತ್ತು ಅವಳು ಹೋಗಿರೋ ಕಾರನ್ನ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಅವಳ ಕತೆನ ಇವತ್ತೇ ಮುಗಿಸ್ತೀನಿ, ಮುಗಿಸಿಲ್ಲ ಅಂದರೆ ನನ್ನ ಹೆಸರು ಶಕುಂತಲಾನೇ ಅಲ್ಲ, ಒಂದು ವೇಳೆ ಅವಳು ಜೀವಂತವಾಗಿದ್ದರೆ ನಮಗೆ ಕಂಟಕ ಆಗುತ್ತೆ, ಇವತ್ತು ಮಾತ್ರ ನಾನು ನಿನ್ನನ್ನು ಬಿಡಲ್ಲ ಭೂಮಿಕಾ ಅಂತ ಇಲ್ಲಿ ಶಕುಂತಲಾ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾರೆ. ಈ ಕಡೆ ಭೂಮಿಕಾ ಅಂತೂ ಭೂಮಿಕಾಗೆ ಸಾಕ್ಷ್ಯ ಸಿಕ್ಕೇ ಬಿಡುತ್ತೆ, ಹೆಂಗಸು ಅಂತ ಗೊತ್ತಾದ ಮೇಲೆ ಇದು ಬೇರೆ ಯಾರೂ ಅಲ್ಲ ಶಕುಂತಲಾನೇ ಅಂತ ಇಲ್ಲಿ ಪ್ರೂಫ್ ಸಿಕ್ಕೇ ಬಿಡ್ತಾ ಅಂತ ಮುಂದಿನ ವಿಡಿಯೋದಲ್ಲಿ ಕಾದು ನೋಡೋಣ. ಅಲ್ಲಿವರೆಗೂ ವಿಡಿಯೋನ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you so much.